ನಮಸ್ಕಾರ ಎಲ್ಲರಿಗೂ, School Tech Karnataka YouTube ಚಾನಲ್ಗೆ ಸ್ವಾಗತ. ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದರಲ್ಲಿ ಎಲ್ಲ ತರಗತಿಗಳ ಪ್ರಶ್ನೋತ್ತರಗಳ ವಿಡಿಯೋಗಳನ್ನು ಹಾಕುತ್ತೇವೆ. ಉದಾಹರಣೆಗೆ ಸುವೇಗ, ಸುಮೇರು, ಗಣಿತ, ವಿಜ್ಞಾನ, ಕನ್ನಡ, ರೇನ್ಬೋ, ಇ ವಿ ಎಸ್ ಪ್ರಶ್ನೋತ್ತರಗಳನ್ನು ಈ ಒಂದು ಚಾನಲ್ನಲ್ಲಿ ಹಾಕುತ್ತೇವೆ. ಆದ್ದರಿಂದ ನೀವೇನ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅದೇ ರೀತಿ ವಿಡಿಯೋವನ್ನ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಅನ್ನ ಆನ್ ಮಾಡಿಕೊಳ್ಳಿರಿ.
ನಮಸ್ಕಾರ ಎಲ್ಲರಿಗೂ. ನಾವಿವತ್ತು ನೋಡ್ತಾ ಇದ್ದೀವಿ ಆರನೇ ತರಗತಿಯ ಕನ್ನಡ ಪದ್ಯ ನಾಲ್ಕು ಮಗು ಮತ್ತು ಹಣ್ಣುಗಳು ಈ ಪಾಠದ ಪ್ರಶ್ನೋತ್ತರಗಳು ಅಥವಾ ನೋಟ್ಸ್ ಏನಂತಿರಲ್ಲ ಅದು. ನೀವಿನ್ನೂ School Tech Karnataka ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಖಂಡಿತ. ಅಭ್ಯಾಸಗಳು. ಅ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂದು, ಕವಿಯ ಪ್ರಕಾರ ಮಗು ಏನಾಗಬೇಕು? ಉತ್ತರ, ಕವಿಯ ಪ್ರಕಾರ ಮಗು ಹಣ್ಣಿನಂತಾಗಬೇಕು. ಎರಡು, ಮಗು ಯಾವ ಹಣ್ಣಿನ ಹಾಗೆ ಬಾಗಬೇಕು? ಉತ್ತರ, ಮಗು ಬಾಳೆಹಣ್ಣಿನ ತರ ಬಾಗಬೇಕು ಎಂದು ಕವಿ ಹೇಳುತ್ತಾರೆ. ಮೂರು, ಯಾವ ಹಣ್ಣಿನಂತೆ ಕುಗ್ಗಬೇಕು ಎಂದು ಕವಿಗಳು ಹೇಳುತ್ತಾರೆ? ಉತ್ತರ, ಮಗು ನಿಂಬೆ ಹಣ್ಣಿನ ತರ ಕುಗ್ಗಬೇಕೆಂದು ಕವಿ ಹೇಳುತ್ತಾರೆ. ನಾಲ್ಕು, ಅಪರೂಪವಾದ ಹಣ್ಣು ಯಾವುದು? ಉತ್ತರ, ಅಪರೂಪವಾದ ಹಣ್ಣು ಅಂಜೂರದ ಹಣ್ಣು. ಐದು, ಕಮರಿರುವ ಕಣ್ಣುಗಳಿಗೆ ಹೇಗೆ ಕಾಣಬೇಕು? ಉತ್ತರ, ಬೇಸಿಗೆಯ ಕಮರಿರುವ ಕಣ್ಣುಗಳಿಗೆ ಆಗತಾನೆ ಕೊಯ್ದು ಅರಳಿಸಿದ ದಾಳಿಂಬೆಯಂತೆ ಕಾಣಬೇಕು. ಇದು ಐದನೇ ಪ್ರಶ್ನೆಯ ಉತ್ತರ. ಅದಾದ್ಮೇಲೆ ಆ ಬಿಟ್ಟ ಸ್ಥಳ ತುಂಬಿರಿ. ಒಂದು, ಥಳಥಳ ಕೆಂಡ ಬಣ್ಣ ಮನಿ ಮನಿ, ಬಿಟ್ಟ ಸ್ಥಳದಲ್ಲಿ ಬಣ್ಣ ತುಂಬಿ. ಎರಡು, ಹಬ್ಬಿಕೋ ಬಳ್ಳಿಯ ಬಳ್ಳಿಯ ಹಾಗೆ ಬಳ್ಳಿಯ. ಮೂರು, ಎಲ್ಲರಿಗೂ ದಕ್ಕುವ ಎಲಚಿಯಾಗು. ನಾಲ್ಕು, ಬೆಲೆಯ ರಾಕೆಟ್ಟು ಯಾನ ಹೊಡ ಹೊರಡದಿರು. ಐದು, ಸರಿಗಾತ್ರವಾಗಿ ಸಮನಿಸಲಿ ನಿನ್ನತನ. ಅಂದ್ರೆ ಬಿಟ್ಟ ಸ್ಥಳಗಳಲ್ಲಿ ಏನೇನು ತುಂಬಬೇಕು? ಬಣ್ಣ, ಬಳ್ಳಿಯ, ದಕ್ಕುವ, ರಾಕೆಟ್ಟು, ನಿನ್ನತನ. ಅದೇ ರೀತಿ ಈ ಈ ಪದಗಳನ್ನು ಬಿಡಿಸಿ ಬರೆಯಿರಿ. ಒಂದು, ಹಣ್ಣಿನಂಗಡಿ. ಎರಡು, ಕಣ್ಣರಳಿಸು. ಮೂರು, ತುಂಟರೆಸೆಯುವ. ನಾಲ್ಕು, ಹುಳಿಗಟ್ಟುವುದು. ಐದು, ನಿನ್ನೊಳಗೆ. ಆರು, ಅಪರೂಪವಾಗು. ಮೊದಲನೇದು ಹಣ್ಣಿನ ಪ್ಲಸ್ ಅಂಗಡಿ ಹಣ್ಣಿನಂಗಡಿ, ಕಣ್ಣು ಪ್ಲಸ್ ಅರಳಿಸು ಕಣ್ಣರಳಿಸು, ತುಂಟ ತುಂಟರು ಪ್ಲಸ್ ಎಸೆಯುವ ತುಂಟರೆಸೆಯುವ, ಹುಳಿ ಪ್ಲಸ್ ಕಟ್ಟುವುದು ಹುಳಿಗಟ್ಟುವುದು, ನಿನ್ನ ಪ್ಲಸ್ ಒಳಗೆ ನಿನ್ನೊಳಗೆ, ಅಪರೂಪ ಪ್ಲಸ್ ಆಗು ಅಪರೂಪವಾಗು. ಅದೇ ರೀತಿ ಈ ಕೆಳಗಿನ ಪದ್ಯವನ್ನು ಪ ಈ ಕೆಳಗಿನ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ. ಕೊಬ್ಬಿದರೆ ಚಕೋ ತೆನೆಯ ಹಾಗೆ, ಕುಗ್ಗಿದರೆ ನಿಂಬೆ ಹಣ್ಣಿನ ಹಾಗೆ, ಹುಳಿಗಟ್ಟುವುದು ನಿನ್ನೊಳಗೆ, ಸರಿಗಾತ್ರವಾಗಿ ಸಮನಿಸಲಿ ನಿನ್ನತನ.
ವ್ಯಾಕರಣ ಮಾಹಿತಿ ನೋಡೋಣ ಇನ್ನು, ಆಯ್ತಾ? ನಾವು ಹಿಂದಿನ ಪಾಠದಲ್ಲಿ ಕೆಲವು ಲೇಖನ ಚಿಹ್ನೆಗಳನ್ನು ಪರಿಚಯ ಮಾಡಿಕೊಂಡಿದ್ದೇವೆ. ಈಗ ಇನ್ನೂ ಕೆಲವು ಲೇಖನ ಚಿಹ್ನೆಗಳನ್ನು ತಿಳಿಯೋಣ. ಕೆಳಗಿನ ವಾಕ್ಯಗಳನ್ನು ಗಮನಿಸಿರಿ. ಒಂದು, ನೌಕಾಸೇನಾ. ಭಾರತೀಯ ನೌಕಾಸೇನೆ ಭೂಸೇನೆಯಷ್ಟೇ ಹಳೆಯದು. ಜಲಮಾರ್ಗದಲ್ಲಿ ವೈರಿಗಳನ್ನು ತಡೆಯಲು ನೌಕಾಸೇನೆ ಬಳಕೆಯಾಗುತ್ತದೆ. ಇಲ್ಲಿ ವಾಕ್ಯದ ಶಿರೋನಾಮೆಯ ಅನಂತರ ವಿವರಣಾತ್ಮಕ ಚಿಹ್ನೆ ಅಂದ್ರೆ ಎರಡು ಡಾಟು ಒಂದು ಗೀಟು ಬರುತ್ತೆ, ಬಳಕೆಯಾಗಿದೆ. ಅಭಿಪ್ರಾಯದ ವಿವರಣೆ ಇಂತಿದೆ ಎನ್ನುವುದು ಎನ್ನುವುದನ್ನು ತಿಳಿಸುವ ಸಂದರ್ಭದಲ್ಲಿ ಈ ಚಿಹ್ನೆ ಬಳಕೆಯಾಗುತ್ತದೆ. ಎರಡು, ಒಂದು ಒಂದು ಬಿಲದೊಳಗೆ ಹಿರಣ್ಯರೋಮ ಎಂಬ ಮೂಷಿಕವು ಮನೆ ಮಾಡಿಕೊಂಡಿತ್ತು. ಮೇಲಿನ ವಾಕ್ಯದಲ್ಲಿ ಹಿರಣ್ಯರೋಮ ಈ ಪದಕ್ಕೆ ವ್ಯಾಖ್ಯವೆಷ್ಟನ ಚಿಹ್ನೆ ಅಂದ್ರೆ ಒಂದ್ ಎರಡು ಕಾಮ ಮೇಲ್ಗಡೆ ಬಳಕೆಯಾಗಿದೆ. ಇದು ಪಾರಿಭಾಷಿಕ ಪ್ರಧಾನ ವಿಶಿಷ್ಟ ಪದಗಳನ್ನು ಬರೆಯುವಾಗ ಬಳಕೆಯಾಗುತ್ತದೆ. ಮೂರು, ಸ್ವಾಮಿ ನನಗೆ ಅದೃಷ್ಟವಿಲ್ಲ, ಈಗಲೂ ನನ್ನ ಹೃದಯ ಅವನಿಗೆ ಮಿಡಿಯುತ್ತಿದೆ. ಗಂಧರ್ವಸೇನ ನನ್ನ ಪ್ರೀತಿಯ ಕತ್ತೆ ಎಂದು ಮಡಿವಾಳ್ತಿ ಬೊಬ್ಬಿಟ್ಟು ಅತ್ತಳು. ಮೇಲಿನ ವಾಕ್ಯದಲ್ಲಿ ಉದ್ಧರಣ ಚಿಹ್ನೆ ಅಂದ್ರೆ ಒಂದು ಕಾಮ ಹೀಗೆ ಒಂದು ಕಾಮ ಸರಿಯಾಗಿ, ಅದಾದ್ಮೇಲೆ ಕೊನೆಗೆ ಎರಡು ಕಾಮ ಉಲ್ಟಾ ಹಾಕಬೇಕು, ಬಳಕೆಯಾಗಿದೆ. ಇದು ಬರವಣಿಗೆಯಲ್ಲಿ ಇನ್ನೊಬ್ಬರ ಹೇಳಿಕೆಯನ್ನು ಯಥಾವತ್ತಾಗಿ ಹೇಳುವ ಬಳಕೆಯಾಗುತ್ತದೆ, ಯಥಾವತ್ತಾಗಿ ಹೇಳುವಾಗ ಬಳಕೆಯಾಗುತ್ತದೆ. ನಾಲ್ಕು, ನರಿಯು ಕೊಕ್ಕರೆ, ಬ್ರಾಕೆಟ್ನಲ್ಲೇನು ಕೊಕ್ಕರೆ ಅಂದ್ರೆ ನೀರು ಹಕ್ಕಿಯನ್ನು ಹಿಡಿಯಲು ಹೊಂಚು ಹಾಕಿತು. ನರಿಯು ಕೊಕ್ಕರೆಯನ್ನು ಹಿಡಿಯಲು ಹೊಂಚು ಹಾಕಿತು. ಮೇಲಿನ ವಾಕ್ಯದಲ್ಲಿ ಆವರಣ ಚಿಹ್ನೆ ಅಂದ್ರೆ ಬ್ರಾಕೆಟ್ ಬರುತ್ತೆ, ಆಯ್ತಾ, ಬಳಕೆಯಾಗಿದೆ. ಇದು ಹೆಚ್ಚಿನ ವಿವರಣೆಗಳನ್ನು ಅರ್ಥಗಳನ್ನು ನೀಡುವ ಸಂದರ್ಭದಲ್ಲಿ ಬಳಕೆಯಾಗುತ್ತದೆ. ಅದೇ ರೀತಿ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮ್ಮ ಚಾನಲ್ನಲ್ಲಿ ಎಲ್ಲ ತರಗತಿಗಳ ವಿಡಿಯೋಗಳನ್ನು ಹಾಕುತ್ತೇವೆ. ಉದಾಹರಣೆಗೆ ಸುವೇಗ, ಸುಮೇರು, ಗಣಿತ, ವಿಜ್ಞಾನ, Kannada, rainbow, E V S ಪ್ರಶ್ನೋತ್ತರಗಳನ್ನು ಹಾಕುತ್ತೇವೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿರಿ, ಈ ಲೈಕ್ ಇರುತ್ತೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿರಿ. ಈ ಸಿಂಬಲ್ ಅಲ್ಲಿ ಕೆಳಗಡೆ ಕಾಣ್ತಾ ಇದೆ, ಅದರ ಮೇಲೆ ಒತ್ತಿ ವಾಟ್ಸಪ್ಗೆ ಕಳಿಸ್ಬಿಡಿ ನಿಮ್ಮ ಫ್ರೆಂಡ್ಸ್ಗೆ. ತಪ್ಪದೇ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಮತ್ತೆ ಈ ವಿಡಿಯೋ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. School Tech Karnataka YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thanks for watching. ನಾವು ಮತ್ತೆ ಮುಂದಿನ ಪಾಠದಲ್ಲಿ ಭೇಟಿಯಾಗೋಣ.